ಧಾರವಾಡದಲ್ಲಿ ಜಿಲ್ಲಾ ಕಚೇರಿ ಎದುರು ಪ್ರತಿಭಟನಾ ಧರಣಿಯನ್ನು ಧಾರವಾಡ ಜಿಲ್ಲಾ ಮಧ್ಯ ಮಾರಾಟಗಾರರ ಸಂಘದಿಂದ ಸಾಂಕೇತಿಕ ಪ್ರತಿಭಟನೆ ಧರಣಿ ಮಾಡಲಾಯಿತು. ಜಿಲ್ಲೆಯ ನವಲಗುಂದ, ಕುಂದಗೋಳ, ಅಳ್ಳಾನಾವರ, ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ ತಾಲೂಕಿನ ಸನ್ನದುದಾರರು ಭಾಗವಹಿಸಿದ್ದರು.
ಬೇಕೇ ಬೇಕು! ಧಾರವಾಡ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘಕ್ಕೆ! ಧಾರವಾಡ ಜಿಲ್ಲಾ ಬೇಕೇ ಬೇಕು! ಬೇಕೇ ಬೇಕು!
ಬೇಕೇ ಬೇಕು! ಬೇಕೇ ಬೇಕು! ಜಿಲ್ಲಾ ಮದ್ಯ ಮಾರಾಟಗಾರ ಸಂಘಕ್ಕೆ! ಜಿಲ್ಲಾ ಮದ್ಯ ಮಾರಾಟಗಾರ ಸಂಘಕ್ಕೆ!
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ನಮ್ಮ ಲಾಭಾಂಶ, ನಮ್ಮ ಲಾಭಾಂಶ, ನಮ್ಮ ಲಾಭಾಂಶ
ಹೆಚ್ಚಿಗೆ ಬೇಕು!
ನಮ್ಮ ಲಾಭಾಂಶ
ಹೆಚ್ಚಿಗೆ ಬೇಕು!
ನಮ್ಮ ಲಾಭಾಂಶ
ಹೆಚ್ಚಿಗೆ ಬೇಕು!
ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಬೇಕೇ ಬೇಕು! ಬೇಕೇ ಬೇಕು!
ಧಾರವಾಡ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘಕ್ಕೆ! ಧಾರವಾಡ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘಕ್ಕೆ! ಧಾರವಾಡ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘಕ್ಕೆ!
ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಹನುಮಂತಸ ನಿರಂಜನ ಮಾತನಾಡಿ, ನಮ್ಮ ಬೇಡಿಕೆಗಳು ಈಡೇರಿಸಿ ಕೊಡಬೇಕೆಂದು ಸರ್ಕಾರಕ್ಕೆ ಧರಣಿ ಮೂಲಕ ಒತ್ತಾಯಿಸುತ್ತಿದ್ದೇವೆ. ಹಾಗೂ ಕಳೆದ 15 ವರ್ಷಗಳ ಹಿಂದೆ ಸರ್ಕಾರವು 20% ಇದ್ದಿದ್ದನ್ನು 10% ಮಾಡಿತ್ತು. ಆದ್ದರಿಂದ ಅವಾಗಿನಿಂದ ಇವಾಗಿನವರೆಗೂ ಮನವಿ ಅರ್ಪಿಸುತ್ತಾ ಬಂದಿದ್ದೇವೆ. ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಬದಲಾವಣೆ ಮಾಡಿಲ್ಲ. ಆದ್ದರಿಂದ ನಮಗೆ 20% ಮಾಡಿಕೊಡಬೇಕೆಂದು ಆಗ್ರಹಿಸಿದರು.
Karnataka Wine Merchant of Association ರಾಜ್ಯ ಮಟ್ಟದಲ್ಲಿ ನಿರ್ಣಯ ಆದಂತೆ ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಇವತ್ತೇ ಒಂದೇ ದಿನದಲ್ಲಿ ನಾವು ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಮ್ಮ ಒಂದು ಮನವಿಯನ್ನು, ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಧರಣಿ ಮಾಡಿ ಮನವಿ ಕೊಡುವಂಥ ಅನಿವಾರ್ಯತೆ ಯಾಕಾಗಿ ಬಂತು ಅಂದರೆ, ಕಳೆದ 15 ವರ್ಷಗಳ ಹಿಂದೆ ನಮ್ಮ ಮಾರ್ಜಿನು 20% ಇತ್ತು.
ಆಗಿನ ಸರ್ಕಾರ ಅನಿವಾರ್ಯ ಯಾವ ಕಾರಣಕ್ಕೆ ಅದು 10% ಮಾಡ್ತೋ ಅವಾಗನೇ ನಾವು ವಿರೋಧ ವ್ಯಕ್ತಪಡಿಸಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಹಲವಾರು ಸರ್ಕಾರಗಳು ಬಂದಿದ್ದಾವೆ. ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳೋದಿಲ್ಲ. ಆ ಸರ್ಕಾರಗಳಿಗೆ ನಾವು ಮನವಿ ಮಾಡ್ತಾನೆ ಬಂದಿದ್ದೇವೆ. ನಮ್ಮ ಲಾಭಾಂಶವನ್ನ 20% ಮಾಡಬೇಕು. 10%ದಲ್ಲಿ ನಮಗೆ TDS ಕಟ್ಟಾಗಿ, ಅದರ ಟ್ಯಾಕ್ಸ್ ಕಟ್ಟಾಗಿ ಕೈಗೆ ಬರುವುದು 8%. 8%ನಲ್ಲಿ ನಾವು ಅಂಗಡಿ ಬಾಡಿಗೆ, ಕರೆಂಟ್ ಬಿಲ್ಲು, ನೌಕರರ ಒಂದು ವೇತನ, ಇದೆಲ್ಲವನ್ನ ನಿಭಾಯಿಸುವುದು ಕಷ್ಟದ. ಅದರ ಜೊತೆಗೆ ಲೈಸೆನ್ಸ್ ಫೀ 6,90,000, 5,90,000 ಈ ರೀತಿ ಲೈಸೆನ್ಸ್ ಫೀಗಳಿದಾವೆ. ಅದು ಮುಂಗಡವಾಗಿ ಕಟ್ತೇವೆ. ಸರ್ಕಾರದಿಂದ ನಾವು ಏನ ಒಂದು ಮದ್ಯವನ್ನ ಖರೀದಿ ಮಾಡ್ತೇವೆ, 100% ದುಡ್ಡನ್ನ ಬ್ಯಾಂಕಿಗೆ ಕಟ್ಟಿ, ಬ್ಯಾಂಕಿನಲ್ಲಿ 10 ರೂಪಾಯಿ ಕಮ್ಮಿ ಇದ್ರೂ ಕೂಡ ನಮಗೆ ಮಾಲ್ ಬರುವುದಿಲ್ಲ. ನಾವು ಅಡ್ವಾನ್ಸ್ ಆಗಿ ಒಂದು ದಿನ ಮುಂಚಿತವಾಗಿ ಕಟ್ಟಿ, ರಾತ್ರಿ ಅದನ್ನ ಪರ್ಮಿಟ್ ಮಾಡಿ ಮರುದಿನ ಅದನ್ನ ತಗೊಂಡು ಮಾರುವಂತ ಒಂದು ಉದ್ಯಮ ನಮ್ದಾಗ್ಯದ. ಸರ್ಕಾರಕ್ಕೆ ಸಂಪೂರ್ಣ 100% ಟ್ಯಾಕ್ಸ್ ಪೇಡ ಗೂಡ್ಸ್ ಅನ್ನ ನಾವು ಇವತ್ತು ಮಾರ್ತಾ ಇದ್ದೇವೆ. ನಾವು ಕೇವಲ ಸೇವೆ ಮಾಡುವಂತ, ಸರ್ವಿಸ್ ಕೊಡುವಂತ ಕೆಲಸಕ್ಕೆ ನಾವು ಇವತ್ತು ಬದ್ಧಾಗಿದ್ದೀವಿ. ಸರ್ಕಾರ ಇವತ್ತು ಎಲ್ಲ MLAಗಳ, MLCಗಳ ಹಾಗೂ ರಾಜ್ಯಪಾಲರ ಎಲ್ಲ ವೇತನವನ್ನ ಏರಿಸಿದಿರಿ. ನಮ್ಮ ಆದಾಯ ಯಾಕೆ ಕಡಿಮೆ ಅನ್ನುವಂತ ಪ್ರಶ್ನೆ ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಅಳಲನ್ನ ತಾವು ತಿಳ್ಕೋಬೇಕು ಹಾಗೂ 20% ಮಾರ್ಜಿನ್ ಅನ್ನ ತಾವು ನಮಗೆ ಕೊಡ್ಲೇಬೇಕು ಅನ್ನೋಂಥ ಹಕ್ಕು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಸರ್, ಒಟ್ಟಾರೆ ಬೇಡಿಕೆಗಳು ಏನದಾವ ನೀವು?
ಒಟ್ಟಾರೆ ನಮ್ಮ ಲಾಭಾಂಶವನ್ನು ಹೆಚ್ಚಿಗೆ ಮಾಡಬೇಕು. CL 2ನಲ್ಲಿ ಕುಳಿತುಕೊಂಡು ಮದ್ಯ ಸೇವನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. MS ಶಾಲೆಗೆ ಒಂದು ನಿಬಂಧನೆಗಳಿದ್ದಾವೆ, ಅದರ ಪ್ರಕಾರ ಗ್ರಾಮೀಣದಲ್ಲಿ ಮಾತ್ರ ಅವುಗಳಿಗೆ ಅವಕಾಶ ಮಾಡಿಕೊಡಬೇಕು. CL 7 ಕೊಡಬೇಕಾದ್ರೆ 2017ರವರೆಗೆ 30 ರೂಮುಗಳ, ನಗರ ಪ್ರದೇಶದಲ್ಲಿ 30 ರೂಮುಗಳು ಹಾಗೂ ಗ್ರಾಮೀಣದಲ್ಲಿ 20 ರೂಮುಗಳ ಒಂದು ನಿಬಂಧನೆ ಇತ್ತು. ಅದು ಸಡಿಲಿಕೆ 2017ಕ್ಕೆ ಮಾಡಿದಿರಿ. ಅವಾಗ 1104 CL 7ಗಳಿದ್ದು ಈಗ ಅದು 2436 ಸನ್ನದ್ಧುಗಳಾಗಿದ್ದಾವ. ಅಲ್ಲಿ ನಗರಕ್ಕೆ 15 ರೂಮ್ಗಳು ಹಾಗೂ ಗ್ರಾಮೀಣ ಭಾಗಕ್ಕೆ 10 ರೂಮ್ಗಳು ತಾವು ಮಾಡಿ ಬೇಕಾಬಿಟ್ಟಿ ಲೈಸೆನ್ಸ್ಗಳನ್ನ CL 7 ಕೊಡುವುದರಿಂದ ನಮಗೆ ಇನ್ನುಳಿದ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಆ ಒಂದು ಅಳತೆಗಳನ್ನ ತಾವು ಸಡಿಲ್ ಮಾಡದೇನೆ ಮೊದಲನೇ ಇದ್ದ ರೀತಿಯಲ್ಲೇನೆ ಮಾಡಬೇಕು ಅನ್ನುವಂತ ಹಕ್ಕು ಒತ್ತಾಯ ಹಾಗೂ CL 9ನಲ್ಲಿ ಹೆಚ್ಚಿನ ಕೌಂಟರ್ಗಳಿಗೆ ಅವಕಾಶ ಮಾಡಿಕೊಡಬೇಕು. ಇಂತಹ ಪ್ರಮುಖ ಬೇಡಿಕೆಗಳು. ಅದೇ ರೀತಿ CL 7 BLC ಕೇಸುಗಳನ್ನ ಅಧಿಕಾರಿಗಳು ನಮ್ಮ ಲೈಸೆನ್ಸ್ಗಳಿಗೆ ಮಾತ್ರ ಹೆಚ್ಚಿನ ದಂಡವನ್ನು ವಿಧಿಸುವಂತ ಕಾರ್ಯವನ್ನು ಮಾಡ್ತಾ ಇದೆ.
ಈ ಲೈಸೆನ್ಸ್ ಪಡೆಯದೆ ಬೇಕಾಬಿಟ್ಟಿ ನಾನ್ ವೆಜ್ ಹೋಟೆಲ್ಗಳಲ್ಲಿ, ಧಾಬಾಗಳಲ್ಲಿ ಏನು ಇತರೆ ರಾಜ್ಯದಿಂದ ಮದ್ಯ ತೆಗೆದುಕೊಂಡು ಸೇವನೆ ಮಾಡ್ತಾ ಇದ್ದಾರೆ, ಅವರಿಗೆ ಕೇವಲ 1500 ರೂಪಾಯಿ ಕಟ್ಟುವಂಥದ್ದನ್ನು ಏನಿದೆ ಅದು 50,000 ಕೇರಿಸಬೇಕು. ಇಲ್ಲಿಗಲ್ ಆಗಿ ಎಲ್ಲಿ ಮದ್ಯ ಸೇವನೆ ಆಗ್ತದೆ ಅಲ್ಲಿ 50,000 ರೂಪಾಯಿವರೆಗೆ ದಂಡ ಆಗಬೇಕು. ನಮ್ಮ ವ್ಯಾಪಾರಸ್ಥಿಗೆ ರಕ್ಷಣೆ ಕೊಡಬೇಕು ಅನ್ನುವಂಥ ಹಕ್ಕು ಒತ್ತಾಯವನ್ನ ನಾವು ಮಾಡ್ತಾ ಇದ್ದೀವಿ.
ನಂತರ ಮಾತನಾಡಿದ ಶ್ರೀ ಟಿಎಂ ಮೆಹರವಾಡೆರವರು, ನಮ್ಮ ಬೇಡಿಕೆ ಈ ದೇವರು ನಾವು ಹೋರಾಟ ಮಾಡುತ್ತೇವೆ, ಬೇಗನೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಕೊಡಬೇಕೆಂದು ಮನವಿ ಮಾಡಿಕೊಂಡರು.
ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ನಮ್ಮ ಮನವಿಯನ್ನು ತಲುಪಿಸಬೇಕು. ನಮ್ಮ ಏನು ಬೇಡಿಕೆಗಳದಾವ ಅದು ಸರಿಯಾಗಿ ಅನುಕೂಲತೆ ಆಗುವಂಥ ಒಂದು ವಾತಾವರಣ ನಿರ್ಮಾಣ ಆಗಬೇಕು ಅನ್ನೋದು ಇವತ್ತಿನ ಒಂದು ಪ್ರತಿಭಟನೆ ದಿವಸದ ಒಂದು ಕಾರ್ಯಕ್ರಮ. ಇದರಲ್ಲಿ ನಮ್ಮ ಪ್ರಮುಖವಾದ ಬೇಡಿಕೆಗಳನ್ನು ನಮ್ಮ ಈಗಾಗಲೇ ನಮ್ಮ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಹೇಳಿದ್ದಾರೆ. ಪ್ರಮುಖವಾದ ಬೇಡಿಕೆಗಳಲ್ಲಿ CL 2 ಅಲ್ಲಿ ಅನುಕೂಲತೆ, ಕುಡಿಲಿಕ್ಕೆ ಅನುಕೂಲತೆ, CL 9 parcel ಮಾಡುವಂಥ ಅನುಕೂಲತೆ, ಆ ನಂತರ ಮಾರ್ಜಿನ್ ಅನುಕೂಲತೆ, ಆ ನಂತರ ತಿರುಗ ನಮ್ಮ ಏನು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದ್ದಾವೆ. ಸರ್ಕಾರ ಯಾವ ರೀತಿಯಾಗಿ ನಮ್ಮನ್ನು ಎವ್ರಿ ಟೈಮ್ ಎವ್ರಿ ಇಯರ್ ಏನು ಬಜೆಟ್ನಲ್ಲಿ ಏರಿಸ್ತಾ ಇದೆ ಬಜೆಟಲ್ಲಿ, ಅವಾಗ ನಮ್ಮ ಮಾರಾಟ ಮಾಡುವಂತಹ ಏನು ಮದ್ಯ ಅದ ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ. ಈ ಪಕ್ಕದ ಜಿಲ್ಲೆಯಲ್ಲಿ ನೋಡಿದಾದ್ರೆ, ರಾಜ್ಯದ ಪಕ್ಕದ ಜಿಲ್ಲೆಯಲ್ಲಿ ಅಥವಾ ಪಕ್ಕದ ರಾಜ್ಯಗಳಲ್ಲಿ ನೋಡಿದಾದ್ರೆ, ಗೋವಾ ಆಗಲಿ ಮಹಾರಾಷ್ಟ್ರ ಆಗಲಿ ಇವತ್ತು ಸಿಗುವಂಥ ಮದ್ಯ ನಾವೇನು ಮಾರಾಟ ಮಾಡ್ತೇವೆ ಅದಕ್ಕಿಂತ ಅರ್ಧ ಭಾಗದಲ್ಲಿ ಸಿಗ್ತಾ ಇದೆ. ಹೀಗಾಗಿ ಸುಮಾರು ಜನ ಅಲ್ಲಿಂದ ಹೋದಾಗ ಇಲ್ಲಿ ತರುವಂಥ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತೇನು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದ್ದಾವೆ, ಅದರಲ್ಲೇ ಇವು ಇಂಥ ಹೊರಗಡೆ ರಾಜ್ಯದಿಂದ ಬಂದಂಥ ಮದ್ಯವನ್ನು ಮಾರಾಟ ಮಾಡಿ ನಮ್ಮ ಒಂದು ಏನು ರೆವೆನ್ಯೂ ಬರಬೇಕಾಗಿತ್ತು ಸರ್ಕಾರಕ್ಕೆ, ನಮಗೇನು ಪರ್ಸೆಂಟೇಜ್ ಸಿಗಬೇಕಾಗಿತ್ತು ಅದು ಸಿಗಲಾರದೆ ನಾವು ತೊಂದರೆಗಳು ಒಳಗಡೆ ಇದ್ವಿ. ಅದನ್ನು ನಿರ್ಮೂಲನೆ ಮಾಡುವಂಥ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿರ್ಬೋದು, ಅಬಕಾರಿ ಅಧಿಕಾರಿಗಳಿರ್ಬೋದು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಕೂಡ ಇದನ್ನು ಆದಷ್ಟು ಬೇಗ ತೀರ್ಮಾನ ತಗೊಂಡು ನಮಗೆ ರಕ್ಷಣೆ ಕೊಡಬೇಕು ಅನ್ನೋದು ಒಂದು ವಿನಂತಿ ಕೂಡ, ಇದು ಬೇಡಿಕೆನೂ ಇದ್ದಾವೆ.
ಈ ಸಂದರ್ಭದಲ್ಲಿ ಸುನಿಲ ವಾಳವೇಕರ, ಸಿದ್ಧಾರೂಢ ಎನ್. ನಿರಂಜನ, ಮಂಜುನಾಥ್ ಪವಾರ್, ವಸಂತ ಶೆಟ್ಟಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂಭಾಜಿ ಎಸ್. ಕಲಾಲ, GH Girireddy, Venkatesh R. Niranjana, Anil Badi, AN Kalala, BM Miskina, PC Kalala, N A Irakal, DN Kalala, Manjunath Khode, Deepak Kalala, Ashoka Kalala, Ram Walavekar, Deepak Magajikondi, ST Kalala, Vikas Khatavate, Nagesha Kalala 180ಕ್ಕೂ ಹೆಚ್ಚು ಸನ್ನದುದಾರರು ಭಾಗವಹಿಸಿದ್ದರು.